Agrahara ಅಲ್ಲ. ಒಂದೆರಡು ಇನ್ಸಿಡೆಂಟ್ ಬಳ್ಳಾರಿನಲ್ಲಾಯಿತು, ಗುಲ್ಬರ್ಗದಲ್ಲಾಯಿತು ಅಂತೇಳಿ ಇದೆಲ್ಲ ಬಂದಿದೆ ಹಿಂದೆ ಅಲ್ಲಿ. ಹಾಗಾಗಿ ಎಲ್ಲ ಪ್ರಿಸನ್ಸ್ಗಳನ್ನು ಅವರು ಪರಿಶೀಲನೆ ಮಾಡಿ ಒಂದು ಸಮಗ್ರವಾದ ವರದಿಯನ್ನು ಕೊಡಬೇಕು ಅಂತ ಅವರಿಗೆ ನಾವು ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಡ್ತೇವೆ. ಅಲ್ಲಿ ಈ ರೀತಿ ಘಟನೆಗಳಾಗೋದು ಒಂದು ಭಾಗ ಆದರೆ, ಲ್ಯಾಪ್ಸಸ್ ಏನಿದೆ ಅಲ್ಲಿ CCTV ಕೆಲಸ ಮಾಡ್ತಾ ಇಲ್ಲ ಅಂತಾಗಲಿ, ಅಥವಾ ಅಲ್ಲಿ ಏನೋ ಒಂದು ರೀತಿಯಲ್ಲಿ ಪಾರ್ಟಿಷನ್ ಹೋಗ್ಬಿಟ್ಟಿದೆ ಅಂತಾಗಲಿ, ಈ ರೀತಿ ಏನು ಅಲ್ಲಿ ಆ ಪ್ರಿಸನ್ನಲ್ಲಿ ಲ್ಯಾಪ್ಸಸ್ ಏನಿದೆ ಅದನ್ನು ಕೂಡ ವರದಿಯಲ್ಲಿ ಕೊಡಬೇಕಾಗುತ್ತೆ ಅನ್ನುವಂಥ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಡ್ತೀವಿ. ಅದ್ರ ಜೊತೆಗೆ ಈ ಘಟನೆಗಳು ನಡೆದಿರೋದನ್ನು ಕೂಡ ಕೂಲಂಕುಷವಾಗಿ ಯಾರು ಆ ಸಂದರ್ಭದಲ್ಲಿದ್ದರು, ಏನಕ್ಕೆ ಅದು ಆ ರೀತಿ ಆಗಿದೆ ಅನ್ನೋದನ್ನು ಕೂಡ ಅವರು ಆ ವರದಿಯಲ್ಲಿ ಕೊಡಬೇಕು ಅಂತೇಳಿ ಅವರಿಗೆ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡ್ತೇವೆ. ಈ ಸಮಿತಿಗೆ ನಮ್ಮ ADGP law and order Hitendra ಅವರನ್ನು ಮುಖ್ಯಸ್ಥರನ್ನಾಗಿ ಮಾಡಿ, ಸಂದೀಪ್ ಪಾಟೀಲ್ ಅನ್ನುವಂಥ IG ಅವರು, Amarnath Reddy SP, Rishanth SP, ಈ 4 ಜನರ ಸಮಿತಿಯನ್ನು ರಚನೆ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಡ್ತೇವೆ. ಇದರ ಜೊತೆಗೆ ಆಯಾಯ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಕೂಡ ಕೋ ಮೆಂಬರ್ಸ್ ಅಂತಾದರೂ ಆಗ್ಬೋದು ಅಥವಾ ಅವರು ಸಹಾಯ ತಗೊಳ್ಬೇಕು ಅಂತೇಳಿ ಸೂಚನೆಯನ್ನು ಈ ಆದೇಶದಲ್ಲಿ ಕೊಡ್ತೇವೆ. ಡಿಸ್ಟ್ರಿಕ್ಟ್ ಕಲೆಕ್ಟರ್ಸ್ ಅಂದರೆ ಕಮಿಷನರ್, DCಗಳು ಮತ್ತು SPಗಳು. I repeat, Hitendra L&O the chief, Sandeep Patil member, Amarnath Reddy member, Rishanth member, and all the DCs and SPs of each districts. ಇದು ಒಂದು ತೀರ್ಮಾನವನ್ನು ಇವತ್ತು ಮಾಡಿದ್ದೇವೆ. ಎರಡನೇದು, ಬೆಂಗಳೂರಿನಲ್ಲಿ ಏನು ಘಟನೆ ಆಗಿದೆ ಅದರ ಜವಾಬ್ದಾರಿ 3 ಜನರ ಮೇಲೆ ಅವರ ಜವಾಬ್ದಾರಿ. ಒಂದು, chief superintendent of prison K Suresh, he will be shifted immediately. ಅವರ ಜಾಗಕ್ಕೆ for the first time we are posting an IPS officer. ಇನ್ನು ಮೇಲೆ ಪರಪ್ಪನ ಅಗ್ರಹಾರದ ಜವಾಬ್ದಾರಿಯನ್ನು ಒಬ್ಬ IPS ಆಫೀಸರಿಗೆ ಕೊಡ್ತೇವೆ. ಚೀಫ್ ಸೂಪರ್ಡೆಂಟ್ ಆಫ್ ಪ್ರಿಸನ್ ಏನಿರ್ತಾರೆ, ಇನ್ನು ಮೇಲೆ ಪರಪ್ಪನ ಅಗ್ರಹಾರದಕ್ಕೆ ಮ್ಯಾನೇಜ್ ಮಾಡೋದಕ್ಕೆ IPS ಆಫೀಸರ್ನ ಪೋಸ್ಟ್ ಮಾಡ್ತೀವಿ. ಅವರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅದೆಲ್ಲ ಆನಂತರ ನಾವು ಅವರಿಗೆ ಕೊಡ್ತೀವಿ. ಸದ್ಯಕ್ಕೆ ಸುರೇಶ್ ಅವರನ್ನು we are posting him out of chief superintendent. Superintendent immediate ಆಗಿ ಸೂಪರ್ಡೆಂಟ್ ಇರ್ತಾರೆ ಪರಪ್ಪನ ಅಗ್ರಹಾರಕ್ಕೆ, ಅವರೇ ಹೆಚ್ಚು ಕಮ್ಮಿ ಎಲ್ಲ ಮ್ಯಾನೇಜ್ ಮಾಡ್ತಕ್ಕಂಥವ್ರು. ಅವರ ಹೆಸರು ಮೈಗಿರಿ ಮ್ಯಾಗೇರಿಯ, ಇಂಗ್ಲೀಷ್ನಲ್ಲಿ ಹಿಂಗೆ ಬರೆದ್ಬಿಟ್ಟವ್ರೆ, ಮ್ಯಾಗೇರಿ. ಅವರನ್ನು ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತಾ ಇದ್ದೀವಿ. ಅಸಿಸ್ಟೆಂಟ್ ಸೂಪರ್ಡೆಂಟ್ ಇರ್ತಾರೆ, ಅವರು 4-5 ಜನ ಇದ್ದಾರೆ. ಅದರಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅಶೋಕ್ ಭಜಂತ್ರಿ ಅಂತಿದ್ದಾರೆ, ಅವರನ್ನು ಕೂಡ ಸಸ್ಪೆಂಡ್ ಮಾಡ್ತೀವಿ ವಿತ್ ಇಮಿಡಿಯೇಟ್ ಎಫೆಕ್ಟ್. ಈ ರಿಪೋರ್ಟ್ನಲ್ಲಿ ನಮ್ಮ ಹೈ ಪವರ್ ಕಮಿಟಿ ರಿಪೋರ್ಟಲ್ಲಿ ಏನು ಬರುತ್ತೆ ಅದರ ಆಧಾರದ ಮೇಲೆ ಮುಂದಿನ ಯಾರ್ಯಾರು ಇನ್ವಾಲ್ವ್ಮೆಂಟ್ ಆಗಿರ್ತಾರೆ, either we dismiss them or we suspend them depending on the involvement. ಅದು ವರದಿ ಬರೋ ತನಕ ನಾವು ವೆಯ್ಟ್ ಮಾಡ್ತೀವಿ. ವಿದಿನ್ 1 ಮಂತ್ ವರದಿ ಕೊಡಬೇಕು ಅಂತ ಅವರಿಗೆ ಟಾರ್ಗೆಟ್ ಮಾಡ್ತೀವಿ. ಆ ವರದಿ ಬಂದ ಮೇಲೆ further actions will be taken. ಬೇರೆ ಯಾರ್ಯಾರು ಇನ್ವಾಲ್ವ್, ಇದು ಮೇಲ್ನೋಟಕ್ಕೆ ನಮಗೇನು ಮಾಹಿತಿ ಸಿಕ್ಕಿದೆ ಆ ಆಧಾರದ ಮೇಲೆ ಮ್ಯಾಗೇರಿ ಮತ್ತು ಅಶೋಕ್ ಭಜಂತ್ರಿ ಅವರನ್ನು ಸಸ್ಪೆಂಡ್ ಮಾಡ್ತೀವಿ. ನಾವು ಈಗಾಗಲೇ CCTVಗಳು ಎಲ್ಲ ಪ್ರಿಸನ್ಸಲ್ಲಿ ಇದೆ. ಸುಮಾರು 1000ಕ್ಕೂ ಹೆಚ್ಚು CCTVಗಳು ಎಲ್ಲ ಪ್ರಿಸನ್ಸಲ್ಲಿ ಇದೆ. ಆ ಎಲ್ಲ ಪ್ರಿಸನ್ಸ್ನಿಂದ ಹೆಡ್ ಕ್ವಾರ್ಟರ್ಸ್ಗೆ ಇಲ್ಲಿಗೆ ಒಂದು ಕಮಾಂಡ್ ಸೆಂಟರನ್ನು ಮಾಡಿ ಆ ಕಮ್ಯಾಂಡ್ ಸೆಂಟರಿನ ಮೂಲಕ ಇಲ್ಲಿನ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಯಾರು ADG prisons ಇದ್ದಾರೆ ಅಥವಾ DG prisons ಇರ್ತಾರೆ, ಅವರಿಗೆ ಅವರ ಆಫೀಸ್ನಲ್ಲಿ ನೇರವಾಗಿ ಅವರು ಆ ಪ್ರಿಸನ್ಸನ್ನು ನೋಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅದಕ್ಕೆ ನಾವು 15 ದಿವಸ ಸಮಯ ಕೊಟ್ಟಿದ್ದೀವಿ. ಈಗಾಗಲೇ ಅಲ್ಲಿ ಇದ್ದಾವೆ, CCTVಗಳೆಲ್ಲ ಕಡೆ ಇದ್ದಾವೆ. ಆ ಫೀಡನ್ನು ಇಲ್ಲಿಗೆ ತೊಗೊಂಡು ಬಂದು ಮಾಡಬೇಕು, ಟೆಕ್ನಿಕಲ್ ಅದು, ಅದಕ್ಕೋಸ್ಕರ ಅದು ಮಾಡ್ತೀವಿ. ಅದಕ್ಕೆ ಮುಂಚೆ ನಾವು ಒಂದು ಟೆಕ್ನಿಕಲ್ ಆಡಿಟ್ ಮಾಡಿಸ್ತೀವಿ. ಯಾರು ಟೆಕ್ನಾಲಜಿ ಸವಿ ಇರ್ತಾರೆ ಅವರಿಗೆ ಹೈರ್ ಮಾಡಿಕೊಂಡು ಒಂದು ಟೆಕ್ನಿಕಲ್ ಆಡಿಟ್ ಮಾಡಿ ಎಲ್ಲ ಪ್ರಿಸನ್ಸಲ್ಲಿ ಇರ್ತಕ್ಕಂಥ CCTVಗಳನ್ನು, ಆಲ್ ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸ್ ಅದರ ಆಡಿಟ್ ಮಾಡಿಸಿ ಅದಕ್ಕೆ ಕ್ರಮ ತಗೊಳ್ತೀವಿ. ಇಲ್ಲಿಗೆ ಫೀಡ್ ಇಲ್ಲಿ ಬರುವ ಹಾಗೆ ಅದನ್ನು 15 ದಿವಸದೊಳಗಾಗಿ ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಡ್ತಾ ಇದ್ದೀವಿ. ಅದು ಜಾಮರ್ಸು ಭಾಳ ಕಡೆ ತೊಂದರೆ ಆಗ್ತಾ ಇದೆ. ಉದಾಹರಣೆಗೆ ಮಂಗಳೂರಿನಲ್ಲಿ ಸಿಟಿಯಲ್ಲಿದೆ ಪ್ರಿಸನ್, ಅದು ಇನ್ನು ಹೊರಗಡೆ ಇನ್ನೂ ಕಟ್ತಾ ಇದ್ದಾರೆ, ಅದು ಕಟ್ಟಿದ ಮೇಲೆ ಶಿಫ್ಟ್ ಮಾಡ್ತಾರೆ. ಅಲ್ಲಿಗೆ ಜಾಮರ್ಸ್ಗಳು ಪಕ್ಕದ ಮನೆಗಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಅದೇ ರೀತಿ ಪರಪ್ಪನ ಅಗ್ರಹಾರದಲ್ಲೂ ಕೂಡ ಆಗ್ತಿದೆ. ಅದಕ್ಕೆ ಟೆಕ್ನಿಕಲ್ ಟೀಮನ್ನು ಸೆಟ್ ಮಾಡಿ ಎಲ್ಲೆಲ್ಲಿ ಶ್ಯಾಡೋ ಏರಿಯಾ ಬರುತ್ತೆ, ಶ್ಯಾಡೋ ಏರಿಯಾ ಅಂದರೆ ಅಲ್ಲಿ ಸಿಗ್ನಲ್ ಬರ್ತಾ ಇರುತ್ತೆ, ಆ ಸಿಗ್ನಲ್ ಬರದ ಹಾಗೆ ಈಗ ಪರಪ್ಪನ ಅಗ್ರಹಾರದಲ್ಲಿ ಫೋನ್ ಯೂಸ್ ಮಾಡ್ತಾರೆ ಅಂದರೆ ಸಿಗ್ನಲ್ ಬರ್ತಾ ಇದೆ ಅಂತ ಆಯ್ತಲ್ಲ, ಅದಕ್ಕೆ ಸಿಗ್ನಲ್ ಬರದ ಹಾಗೆ ಟೆಕ್ನಿಕಲ್ ಟೀಮನ್ನು ಸೆಟ್ ಮಾಡಿ ಅದರ ಮೂಲಕ ನಾವು ಯಾವುದೇ ಫೋನು ಒಂದು ವೇಳೆ ಒಳಗಡೆ ತೊಗೊಂಡು ಹೋದರೂ ಕೂಡ ಕೆಲಸ ಮಾಡಿದ ಹಾಗೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದ್ದೇವೆ. ಆಮೇಲೆ ಈಗ ಬ್ಯಾಗೇಜ್ ಸ್ಕ್ಯಾನರ್ಸು, ಈ ರೀತಿ ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸ್ ಏನಿದೆ ಅದೆಲ್ಲ ಒಂದೊಂದಿದೆ ಈಗೆಲ್ಲ, ಅದನ್ನು ಡಬಲ್ ಮಾಡೋದಕ್ಕೆ ಕೂಡ ಈಗ ಕ್ರಮ ತಗೊಳ್ತೀವಿ. ಈಗಾಗಲೇ CCTVಗೆ ಮೊನ್ನೆ ತಾನೇ 2.5 ಕೋಟಿ ರೂಪಾಯಿ ಕ್ಯಾಬಿನೆಟ್ಟಲ್ಲಿ ಮಂಜೂರು ಮಾಡಿದ್ದೀವಿ. 15 ಕೋಟಿ ರೂಪಾಯಿ ಟವರ್ಸ್ ಹಾಕಬೇಕು ಅಂತೇಳಿ, 7 ಟವರಲ್ಲ ಶರತ್, ಟವರ್ಸ್ ಎಷ್ಟು?
10 ಸರ್.
10 ಟವರ್ಸ್ ಹಾಕಬೇಕು ಅಂತ ಮೊನ್ನೆ ತಾನೇ ಕ್ಯಾಬಿನೆಟ್ನಲ್ಲಿ 15 ಕೋಟಿ ರೂಪಾಯಿ ಮಂಜೂರಾಗಿದೆ. ಅದಕ್ಕೆ ಇಮಿಡಿಯೇಟಾಗಿ ಟೆಂಡರ್ ಕರೆದು ಕ್ರಮ ತಗೋಬೇಕು ಅಂತೇಳಿ ಅದಕ್ಕೆ ಮಾಡ್ತಾ ಇದ್ದೀವಿ. ಆಮೇಲೆ ಭಾಳ ಇಂಪಾರ್ಟೆಂಟ್, ಪರಪ್ಪನ ಅಗ್ರಹಾರದಲ್ಲಿ ನಾ ಹೇಳಿದಾಗ 5,000 ಜನ ಇದ್ದಾರೆ.
ಅವರೆಲ್ಲರೂ ಒಟ್ಟೊಟ್ಟಿಗೆ ಇರ್ತಾರೆ. ಗಂಡಸರು ಹೆಂಗಸರು ಬೇರೆ ಅಂತ ಮಾಡಿದರೆ ಕೂಡ ಅಂಡರ್ ಟ್ರಯಲ್ಸು, ಕನ್ವಿಕ್ಟ್ಸು ಇವರೆಲ್ಲ ಒಂದೇ ಕಡೆನೇ ಇದ್ದು ಬಿಡ್ತಾರೆ. ಅದಕ್ಕೆ ಅವರನ್ನು ಬೈಫರ್ಕೇಷನ್ ಮಾಡಿದರೆ ಭಾಳ ಹೆಚ್ಚಿನ ಅಂಶ ಅಂದರೆ ಈ ರೀತಿ ಚಟುವಟಿಕೆಗಳು ಕಡಿಮೆ ಆಗುತ್ತೆ ಅಂತೇಳಿ ನಮ್ಮ ಅಧಿಕಾರಿಗಳು ಹೇಳಿದರು. ಹಾಗಾಗಿ ಅದಕ್ಕೆ ನಾವು ಪರ್ಮಿಷನ್ ಕೊಟ್ಟಿದ್ದೇವೆ. ನೀವು ಅವ್ರನ್ನ ಬೈಫರ್ಕೇಟ್ ಮಾಡಿ ಸಪ್ರೇಟ್ ಸಪ್ರೇಟಾಗಿ ಇಟ್ಟು ಅವ್ರನ್ನ ಮಾನಿಟ್ರ್ ಮಾಡೋದಕ್ಕೆ ನಾವು ಅನುಮತಿಯನ್ನು ಈಗಲೇ ಕೊಟ್ಟಿದ್ದೇವೆ. ಅದಕ್ಕೇನು ಕ್ರಮ ತಗೋಬೇಕೋ ಅವರು ಚೀಫ್ ಸೂಪರಿಂಟೆಂಡೆಂಟು ಕ್ರಮ ತಗೊಳ್ತಾರೆ. ಅದಕ್ಕೆ ನಾವೆಲ್ಲ ಏನು ಸಹಕಾರ ಬೇಕೋ ಕೊಡ್ತೀವಿ. ಆಮೇಲೆ ಭಾಳ ಜನ ಪ್ರಿಸನ್ನಲ್ಲಿ ಅಲ್ಲೇ ಇದ್ಬಿಡ್ತಾರೆ, ಬೆಂಗಳೂರಿನಲ್ಲೇ ಇದ್ದಾರೆ ಭಾಳ ಜನ, ಇಲ್ಲ ಮಂಗಳೂರಿನಲ್ಲೇ ಇದ್ದಾರೆ, ಎಲ್ಲೋ ಅವ್ರಿಗೆ ಬೇಕಾದ ಕಡೆ ಅಲ್ಲೇ ಇದ್ಬಿಟ್ಟಿದ್ದಾರೆ. 5 ವರ್ಷ ಯಾರೇ ಅಧಿಕಾರಿ 5 ವರ್ಷ ಆ ಪ್ರಿಸನ್ನಲ್ಲಿದ್ದರೆ ಅವ್ರನ್ನ ಇಮಿಡಿಯೇಟಾಗಿ ಶಿಫ್ಟ್ ಮಾಡಬೇಕು ಅಂತ ಆದೇಶ ಮಾಡಿದ್ದೇನೆ. Anybody who has done 5 years in any prison will be immediately shifted. ಅವ್ರನ್ನ ಶಿಫ್ಟ್ ಮಾಡ್ತೀವಿ. There by ಅಲ್ಲಿ ಸ್ವಲ್ಪ ಅವರು ಎಲ್ಲ ಎಸ್ಟಾಬ್ಲಿಷ್ ಆಗಿಬಿಟ್ಟಿದ್ದಾರೆ ಹಾಗೆ ಅನ್ನೋ ಮಾತೇನಿದೆ ಅದೆಲ್ಲ ಸ್ವಲ್ಪ ಬ್ರೇಕ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಆ ಕೆಲಸವನ್ನು ಮಾಡ್ತೀವಿ.
Is it only for official or also for prisoners? Only official.
ಪ್ರಿಸನರ್ಸಿಗೆ ಏನು ಪ್ರಾಬ್ಲಮ್? ಎಲ್ಲಿಗೆ ಹಾಕ್ತೀರ ತೊಗೊಂಡೋಗಿ? ಅಲ್ಲೂ ಪ್ರಿಸನ್ನೇ ಅಲ್ವಾ, ಬೇರೆ ಕಡೆ ಹಾಕಿದರೆ?
ಪ್ರಿಸನರ್ಸ್ ಹೆಬಿಚುವಲ್
ಹಾಂ,
Trial and CTP ಇಬ್ರಿಗೂ ಸರ್ ಅದು?
ಎಲ್ಲೆಲ್ಲ it is only officials.
ಅವರು ಟ್ರೈನ್ ಅಪ್ ಆಗ್ಬಿಟ್ಟಿದ್ದಾರೆ ಸರ್ ಜೈಲ್ ಒಳಗಡೆ.
ಅಲ್ಲ ಅಲ್ಲ, 5 ವರ್ಷ 5 ವರ್ಷ ಇರೋರ್ನ ಚೇಂಜ್ ಮಾಡ್ತೀರಿ ಅಂದ್ರಲ್ಲ, ಅದು under prisoners, under
ಹಾಂ,
ಇಲ್ಲ ಇಲ್ಲ, officials.
trial prisoners Officials.
Officials, prisoners ಅಲ್ಲ.
ಪ್ರಿಸನರ್ಸ್ ಸ್ವಲ್ಪ ಕೊಳದ್ಬಿಟ್ಟವ್ರು ಸರ್.
ಸೊ ಅದು ಒಂದು ಇಂಪಾರ್ಟೆಂಟು ಡಿಸಿಷನನ್ನು ಇವತ್ತು ನಾವು ತಗೊಂಡಿದ್ದೇವೆ. ಆಮೇಲೆ ಸ್ಟ್ಯಾಫು ಕಡಿಮೆ ಇದೆ, ಮಾತೆತ್ತರೆ ಸ್ಟ್ಯಾಫ್ ಕಮ್ಮಿ ಇದೆ ಅಂತ ಹೇಳ್ತಾರೆ. ನಾವು ಈಗಾಗಲೇ 197 ವಾರ್ಡರ್ಸ್ಗೆ, 22 ಜನ ಇನ್ಸ್ಟ್ರಕ್ಟರ್ಸ್ಗೆ ಮತ್ತು 3 ಜನ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟಿಗೆ ಪರ್ಮಿಷನ್ ಕೊಟ್ಬಿಟ್ಟಿದ್ದೇವೆ ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ. ಅವರು KEA ಜೊತೆ ಮಾತಾಡಿಕೊಂಡು ಅವರ ರೆಕ್ರೂಟ್ಮೆಂಟನ್ನು ಮಾಡ್ಕೋಬೋದು. ಇನ್ನೂ ನಮಗೆ ಪ್ರಸ್ತಾವನೆ ಬಂದಿದೆ ಅಡಿಷನಲ್ ಆಗಿ 983 ವಾರ್ಡರ್ಸ್ಗೆ, 17 ಜನ ಜೈಲರ್ಸಿಗೆ ಪ್ರಸ್ತಾವನೆ ಬಂದಿದೆ. ಅದನ್ನು ಪ್ರೋಸೆಸ್ ಮಾಡಿ ಇಮಿಡಿಯೇಟಾಗಿ ಅದಕ್ಕೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ. ಈಗಾಗಲೇ ನಾವು 3600 ಜನ ಕಾನ್ಸ್ಟೇಬಲ್ಸಿಗೆ ಪರ್ಮಿಷನ್ ಕೊಟ್ಟಿದ್ದೇವೆ. ಅವರು ರೆಕ್ರೂಟ್ಮೆಂಟ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿ ಇವರನ್ನು ಕೂಡ 1000 ಅಂದರೆ 983 ಅಂತ ಹೇಳಿದರೆ ಅದು ಕೂಡ 17 ಜನ ಸೇರಿದರೆ ಅದು 1000 ಆಗುತ್ತೆ. ಅದನ್ನು ನಾವು ಇಮ್ಮಿಡಿಯೇಟಾಗಿ ಕ್ರಮ ತಗೊಳ್ತೀವಿ, ಗೌರ್ಮೆಂಟಿಂದ ಅದನ್ನು ಕ್ಲಿಯರೆನ್ಸ್ ಕೊಡ್ತೀವಿ. ಇದು ಶಾರ್ಟೇಜ್ ಆಫ್ ಸ್ಟಾಫ್ ಅಂತ ಏನು ಹೇಳ್ತಿದ್ದಾರೆ ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಆ ಕೆಲಸವನ್ನು ಮಾಡ್ತೇವೆ.
ಒಂದ್ಸಲ ರಿಪೀಟ್ ಮಾಡಿ, ಎಷ್ಟು ಜನ?
ಈಗ ಪರ್ಮಿಷನ್ ಕೊಟ್ಟಿರೋದು 197 ಜನ ವಾರ್ಡರ್ಸು, 22 ಇನ್ಸ್ಟ್ರಕ್ಟರ್ಸು, 2 ಜನ ಜೈಲ್, 3 ಜನ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ಸು.
ಮೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.